ಹರಿಯಾಣದ ಸೋನಿಪತ್ನ ಪ್ರದೀಪ್ ಕುಮಾರ್ ಸಿಂಗ್ ಅವರು ಕೇವಲ 23ನೇ ವಯಸ್ಸಿನಲ್ಲಿ 2019ರಲ್ಲಿ Union Public Service Commission UPSC ಪರೀಕ್ಷೆಯಲ್ಲಿ ಮೊದಲ ಪ್ರಯತ್ನದಲ್ಲೇ ರಾಷ್ಟ್ರಮಟ್ಟದಲ್ಲಿ 26ನೇ ರ್ಯಾಂಕ್ ಪಡೆದು ಗಮನ ಸೆಳೆದಿದ್ದಾರೆ. ಪ್ರದೀಪ್ ಅವರ ಸಾಧನೆ ಹಿಂದೆ ತಂದೆ ಸುಖಬೀರ್ ಸಿಂಗ್ ಅವರ ತ್ಯಾಗದ ದೊಡ್ಡ ಕಥೆಯಿದೆ. ತಿವಾರಿ ಗ್ರಾಮದ ಮಾಜಿ ಸರ್ಪಂಚ್ ಹಾಗೂ ಪೆಟ್ರೋಲ್ ಬಂಕ್ ನೌಕರರಾಗಿರುವಂತಹ ರೈತ ತಂದೆ ಮಗನ ವಿದ್ಯಾಭ್ಯಾಸಕ್ಕಾಗಿ ಮನೆಯನ್ನೇ ಮಾರಬೇಕಾಯಿತು. ಕುಟುಂಬವು 2 ವರ್ಷ ಬಾಡಿಗೆ ಮನೆಯಲ್ಲಿ ವಾಸವಿದ್ದು, ತಾಯಿ ಗೃಹಿಣಿಯಾಗಿದ್ರು. ಸಂಕಷ್ಟದಲ್ಲಿ ಅಡಗದೆ ಬೆಂಬಲವನ್ನ ನೀಡಿದ್ರು. ಸರ್ಕಾರಿ ಶಾಲೆಯಲ್ಲಿ 7ನೇ ತರಗತಿವರೆಗೆ ಓದಿದಂತಹ ಪ್ರದೀಪ್ ನಂತರ ಶಂಭುದಾಯಲ್ ಮಾರ್ದನ್ ಶಾಲೆ ಸೋನಿಪತ್ನಿಂದ ಪಿಯುಸಿ ಪೂರ್ಣಗೊಳಿಸಿದ್ರು. ಕುರುಕ್ಷೇತ್ರ ವಿಶ್ವವಿದ್ಯಾಲಯದಿಂದ ಬಿಕಾಂ ಗೌರವ ಪದವಿಯನ್ನು ಪಡೆದ ಬಳಿಕ ಆದಾಯ ತೆರಿಗೆ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ UPSC ತಯಾರಿಯನ್ನ ನಡೆಸಿದ್ರು. ಮಧ್ಯಾಹ್ನ ಊಟದ ವಿರಾಮದಲ್ಲೂ ರಾತ್ರಿ ಹೊತ್ತಿನಲ್ಲೂ ಅಧ್ಯಯನವನ್ನ ಮುಂದುವರಿಸಿದ್ರು. ಅವರ ಪ್ರಕಾರ ಯಶಸ್ಸಿನ ಗುಟ್ಟು ನಿಯಮಿತ ಸಮಯ ನಿರ್ವಹಣೆ, ಏಕಾಗ್ರತೆ ಮತ್ತು ನಿರಂತರ ಪುನರಾವರ್ತನೆ. ಈ ಫಲಿತಾಂಶ ಪ್ರದೀಪ್ಗೆ ವೈಯಕ್ತಿಕ ಜಯ ಮಾತ್ರವಲ್ಲ, ತಂದೆಯ ತ್ಯಾಗಕ್ಕೆ ತಕ್ಕ ಪ್ರತಿಫಲವೂ ಆಗಿದೆ. ಅವರ ಕತೆ ದೇಶದ ಅನೇಕ ಸ್ಪರ್ಧಾರ್ಥಿಗಳಿಗೆ ಪ್ರೇರಣೆಯಾಗ್ತಾ ಇದೆ.